ನಾನು ಇದೇ ನನ್ನ ಕೊನೆಯ ಚುನಾವಣೆ, ಚುನಾವಣೆ ಇರಲ್ಲ ಅಂತ ಹೇಳಿದಿಲ್ಲ ಅಂತ ಇದು ಉತ್ತರ ಕೊಡ್ರಿ ಅಂತ ಕೇಳಿದ್ದಾರೆ. ವಿಶ್ವ ಬೇಕ್ರಿ, ಈ ರಾಜಕೀಯ ತೀಟೆ ಐತಲ್ಲ, ಇದು ವಿಶ್ವದಲ್ಲೇ ಇದ್ದಂಥ ತೀಟೆ ಇದು. ನೀ ಎಷ್ಟು ಬಾಟ್ಲು ಕುಡಿದು ನಿಶೆ ಇರಲ್ಲ. ಇದು ಕುಡದೇ ಇದ್ರಂತೂ ನಿಶೆ ಯಾವ್ದು ಇತ್ತು ಅನ್ನೋದ್ರೆ ಅದು ಇರುತ್ತೆ ರಾಜಕೀಯ. ನಿನಗೆ ಗೊತ್ತಿಲ್ಲ ಅದು. ನಿನಗೇನು ನಾವು ಜೆ ಪಟೇಲ್ ನಾಯಿಗಳು ಅವರಂಗೆ ನಾವು ಏನು ಕನ್ನಡಪ್ರಭದ ಇದೀರಪ್ಪ ಇಲ್ಲ? ಯಾರು ಕೈ ಎತ್ತರಪ್ಪ ಕನ್ನಡಪ್ರಭದವರು? ಕನ್ನಡಪ್ರಭ ಏನಾಗ್ತೀರಿ ನೀವು? ನೇರ ದಿಟ್ಟ ನಿರಂತರ. ಇದು ದೊಡ್ಡಪ್ಪ ನೇರ ದಿಟ್ಟ ನಿರಂತರ, ಅವರು ಅನುಯಾಯಿ ನಾನು. ನಾನು ಸಹ ನೇರ ದಿಟ್ಟ ನಿರಂತರ. ಎಲ್ಲಿ ಬಂತು ಕೊನೆ ಚುನಾವಣಾ? ಈ ಪತ್ರ ಹೇಳಿ, ಪತ್ರ ಬೇಡ, ಇದು. ಈಗ ಒಂದು 6 ತಿಂಗಳ ಕೆಳಗೆ ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ 48ನೇ ಇಸ್ವಿ, ವಿದ್ಯಾಭ್ಯಾಸ ಮುಗಿದ್ದು 68ನೇ ಇಸ್ವಿ, 70ನೇ ಇಸ್ವಿ ನಮ್ಮಣ್ಣ ಗೊಲ್ಗಡಿ ದೊಡ್ಡಪುರ ರಾಷ್ಟ್ರದಿಂದ ಅಲ್ಲೊಂದು 5 ಎಕರೆ ಜಮೀನು ಕೊಡಿಸಿದ್ರು. ಅವಾಗಲ್ಲಿ ನಮ್ಮಣ್ಣ ಒಂದು ಮಿಲ್ ಹಾಕಿದ್ರು. ಮಿಲ್ ಹಾಕಿ ನಾನು 70ರಿಂದ 75 6ಕ್ಕೆ ಮದುವೆ ಆಗಿದ್ದು. ನಾನು 6 ತಿಂಗಳು ಮಿಲ್ ಕಟ್ಟಿ ಕೊಟ್ಟದ್ದು ಎಲ್ಲ ಮಾಡ್ಕೊಂತ ನಾನು ಮಿಲ್ನಾಗೆ ಉಳ್ಕೊಂತಿದ್ದೆ. 76ಕ್ಕೆ ಮದುವೆ ಆದ್ಮ್ಯಾಗ ಒಂದು ವರ್ಷ ಮಿಲ್ನಾಗೆ ಉಳ್ಕೊಂತಿದ್ದೆ. ಹೆಂಡತಿ ಮನೆಗೂ ಅಲ್ಲಿಂದ ಬರುತ್ತೆ, ಅವು ಮನೆಗೆ ಇಲ್ಲೇ ಹೋಗ್ತಿದ್ದೆ. ಅವಾಗ ಅಲ್ಲಿಂದ ನಾನು ಹೆಚ್ಚು ಕಮ್ಮಿ 31, 55 ವರ್ಷದ ವಾಸ ಗೊಲ್ಗಳ್ಳಿ ಸರಿ. 50 ವರ್ಷದ ಒಂದು ಊರಾಗ ಹೋದಾಗ ಮೂರನೇ ಪಟ್ಟು MLA ಆಗಿ ಶಾಸಕ ಏನು ಮಾಡಿ ಅಂತ ಕೇಳ್ಬೋದು ನಾಳೆ ನಾನು ನಂತರ ಅಂತ ಹೇಳಿ ಈಗ ನೆಕ್ಸ್ಟ್ ನಾನು ಈ ಗೆದ್ದಾದ್ಮೇಲೆ ಆ ಊರಿಗೆ ಒಂದು 2 ಕೋಟಿ ರೂಪಾಯಿ ಕೆಲಸ ಹಾಕಿ ಮಾಡಿದ್ದಾನೆ, ಇನ್ನೂ ಮಾಡ್ತೇನೆ. ಅವತ್ತೇನು ಕಾರ್ಯಕ್ರಮ ನೀ ಇದ್ದೆ ಸರಿ, ಅವತ್ತು ರಾಮದೇವರ ಉದ್ಘಾಟನೆ ದಿವಸ ಇವ್ರು ಸ್ವಲ್ಪ ಸುರೇಶನೂ ಇದ್ದ, ರಮೇಶ. ಏನು ನಾನು ಹೇಳಿದೆ, ನೋಡಪ್ಪ ನನಗೆಲ್ಲ ವಯಸ್ಸಾಗ್ತಾ ಬಂದತಿ, ರಾಜಕೀಯ ಮಾಡೋಕ್ಕೊಂದು ಹುಮ್ಮಸ್ಸು ಬೇಕು, ಜೊತೆಗೆ ಇದು ಬೇಕು, ಎರಡೂ ಬೇಕು. ನನಗೇನೋ ವಯಸ್ಸಾದ್ರೂ ಹುಮ್ಮಸ್ಸು ಐತಿ, ಆದ್ರಿಂದ ಸ್ವಲ್ಪ ವೀಕ್ ಅದನಿ, ಹಂಗಾಗಿ ಇದನ್ನೇ ಕೊನೆ ಮಾಡಬೇಕು ಅಂತ ಅದನಿ. ನೀವು ನಾನು ಹೇಳಿದ ಅರ್ಥ, ನೀವು ಗ್ರಾಮಸ್ಥರು, ಇಲ್ಲೇ ಹುಟ್ಟಿದ ಇಲ್ಲೇ ಸಾಯೋದು ನಾನು, ಆದ್ರೆ ನನ್ನ ಶರೀರ ಮಾತ್ರ ಬೆನಕಲ್ಲಿಗೆ ಹೋದೇ ಹೋಗುತ್ತೆ. ನಿಮ್ಗೆ ಇನ್ನೂ ಏನೇನು ಬೇಕು ಕೇಳ್ಕೊಂಡ್ರು, ಇನ್ನೂ 3 ಕೋಟಿ ಮಾಡಿಕೊಡ್ತಾನೋ, ಇನ್ನೂ ನನ್ನ 3 ವರ್ಷ ಇಟ್ಕೊಂಡ್ರು ಕೇಳ್ರು ಅಂತ ಭಾಷಣ ಮಾಡಿದ್ ನಿಜ. ಅವತ್ತೇ ಪತ್ರಿಕೆ ಯಾರು ಟಿವಿ ಮ್ಯಾನೇಜರ್ ಮತ್ತೆ ಅದು ಯಾರು ಟಿವಿ ಇರುತ್ತೆ ಗೊತ್ತಿಲ್ಲಪ್ಪ. ಅಯ್ಯೋ ಅಯ್ಯೋ ಯಾರು ಇನ್ನೂ ನಿನ್ನೆ ಮೊನ್ನೆ 6 ತಿಂಗಳು ಯಾರು ಹೊಡ್ಸಾರ ಗೊತ್ತಿಲ್ಲ, ಸುಮ್ಮನೆ ಹೊಡೆದೇ ಹೊಡಿತಾರೆ. ಶಾಸಕರು ನೀರು ಬಂಗಾಳಿ ಶಾಸಕರು ನೀರು ತೋರಿಸಿರಿ, ನೀರು ತೋರಿಸಿ. ನನ್ನ ಮಕ್ಕಳು ಮೊಮ್ಮಕ್ಕಳು ನನ್ನ ಬಣ್ಣ ನಮ್ಮ ಮಗ ಅಮೇರಿಕಾದಲ್ಲಿ ತಾತ ಅಂತ ಲತಾ ನನ್ನ ಮಗು ಸಂಬಂಧಿಕರು ಬೇರೆ ಬೇರೆ ರಾಜ್ಯಗಳಿದ್ದ ನಮ್ಮ ಸ್ನೇಹಿತರು, ಮೊನ್ನೆ DK Shivakumar ಅಧ್ಯಕ್ಷರು, ಸಿದ್ದರಾಮಯ್ಯನವರು, ಲೇ ತಮ್ಮ ಯಾಕೆ ನಂಗೆ ಹೇಳ್ಕೊಡಿ ಕೊಡ್ರಿ, ನೀವು ಯಾಕೆ ಹೇಳ್ಕೊಡ್ರಿ ರಾಜಕೀಯ ನಿವೃತ್ತಿ ಅಂತ ಕೊಡಬಾರ್ದು ಕಂಡು ರಾಜಕಾರಣ ನೀವು ಅಂತ ಹೇಳಿದರು. ಅದಕ್ಕೆ ನಾನು ನಿಮ್ಮೊಂದು ಮಾಧ್ಯಮ ಎಲೆಕ್ಟ್ರಾನಿಕ್ ಮೀಡಿಯಾ ಪತ್ರಿಕಾ ಮಾಧ್ಯಮದ ಹೇಳಿಕೆ ಇಚ್ಛೆ ಪಡ್ತೇನೆ. ನಾನು ಅವತ್ತು ಹೇಳಿದ್ದು ನಿಜ.
ಯಾಕೆ ಅಂದ್ರೆ ವಸ್ತುಸ್ಥಿತಿ ನೋಡಿ ಇವತ್ತು ಅವ್ರು ಪ್ರಚಾರ ಮಾಡಿಸ್ತಾ ಇರೋದು ಮಾಡ್ತಾ ಇರೋದು ನೋಡಂಗಂದ್ರೆ ನಾನು ಇವತ್ತು ಆ ಮಾತು ವಾಪಸ್ ತಗೊಂತೇನೆ. ಪಕ್ಷ ಎಲ್ಲವರೆಗೂ ಬಯಸುತ್ತೋ, ಪಕ್ಷ ಎಲ್ಲವರೆಗೂ ಬಯಸುತ್ತೋ, ಜನ ಎಲ್ಲವರೆಗೂ ಬಯಸ್ತಾರೋ ಅಲ್ಲಿವರೆಗೂ ನಾವು ಚುನಾವಣೆ ಇಲ್ಲ. ಆದರೆ ಈ ಜೀವವರೆಗೆ ರಾಜಕೀಯ ರಂಗದಲ್ಲಿ ಇರ್ತೀನಿ ನಾನು. ಜನಸೇವೆ ಮಾಡಲೇಬೇಕಲ್ಲ, ನಮ್ಮ ಅಪ್ಪ ನಿಂಬಾಳ್ಕರನ್ನು ಕಾಪಾಡಬೇಕಲ್ಲ, ನಮ್ಮ ಅಣ್ಣ ನಿಂಬಾಲ್ ಕಷ್ಟಕ್ಕಾಗಲೇಬೇಕಲ್ಲ, ನಮ್ಮ ನಿಂಬಾಳ್ಕರ ಕಷ್ಟಕ್ಕಾಗಲೇಬೇಕು. ಅದೇ ಯಾರು ವರ್ಷ ಆಸ್ತಿ ಕೊಡ್ಸಲ್ಲ, ಒಂದು ಊರುಗೋಲಾಗಿ ಈ ಕ್ಷೇತ್ರ ಕೆಲಸ ಮಾಡಬೇಕಲ್ಲ. ಹಂಗಾಗಿ ಅವ್ರು ತಿರುಗೇಟ್ ಕೊಡ್ತಾರೆ. ಅಂದ್ರೆ ನಾನು ವಾಪಸ್ ತಗೊಂಡ್ರು ಅಂತಲ್ಲ, ಅವ್ರೇನು ಬೇಕು ಅಂತ ರೊಕ್ಕ ಕೊಟ್ಟು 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 ಟಿವಿ ಪ್ರಚಾರ ಮಾಡಿಸ್ತಾರಲ್ಲ, ಅದು ದುಷ್ಪರಿಣಾಮ ಬೀರ್ತಕ್ಕಂಥ ವಾತಾವರಣ ಇಡೀ ರಾಜ್ಯದಲ್ಲಿಂದ ಅವ್ರು ಈ ಮಾತಿನ ಮೂಲಕ ತೀರ್ ಕೊಡ್ತಾನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಒತ್ತು ಆಗೈತಿ. ನಮ್ಮ ನಿರೀಕ್ಷಣಾ ಜಾತಿ ದೇಶ ಈಗ ಬರ್ತದೆ, ಅಲ್ಲಿಗೆ ಬರ್ತಾನೆ ಈಗ. ಅಯ್ಯಯ್ಯೋ ಕೂಡ ತಗೊಳ್ಳಿ ಅದನ್ನ, ಇಲ್ಲೇ ಕೊಡಲಿ ನೀವು, ನನ್ನ ಮುಗ್ದೇ ಇಲ್ಲ. ತೆಗಿ ಅಲ್ಲೋ. ಸ್ನೇಹಿತರಿಗೆ, ಇಷ್ಟ ಮಿತ್ರರಿಗೆ, ಎಲ್ಲ ನಮ್ಮ ಮುಖಂಡರುಗಳಿಗೆ, ಎಲ್ಲರಿಗೂ ಮತ್ತೊಮ್ಮೆ ಆ ಪೊಲೀಸ್ ಎಲ್ಲರೂ ಇಲಾಖೆ ಅಂದ್ರೆ ಎಲ್ಲರೂ ಬಂತು. ಪೊಲೀಸರು ಅವ್ರ ಕೆಲಸ ಮಾಡೋಕು, ನೀನು ನಿನ್ನ ಕೆಲಸ ಮಾಡೋದು, ನಾನು ಮಾಧ್ಯಮ ಮಿತ್ರರು ಎಲ್ಲರಿಗೂ ಸಹ ಕ್ಷೇತ್ರದ ಜನತೆ ಪರವಾಗಿ ತುಂಬುರದ ಅಭಿನಂದನೆಯನ್ನ ಕೈ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ದಯವಿಟ್ಟು ಪ್ಲೇಟ್ ಉಳಿದಂತೆ ಅನ್ನ.